ಗೋಲಿ ಕಡುಬು ಮಾಡಲಿಕ್ಕೆ ಒಂದು ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್, ಎರಡು ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ ಗೋಲಿ ಕಡುಬು ಮಾಡಲಿಕ್ಕೆ. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಬೆಳ್ಳುಳ್ಳಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಈರುಳ್ಳಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಚಿಯಾ ಸೀಸನಿಂಗ್ಸ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಒಣಮೆಣಸಿನ್ಕಾಯ್ದು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಎರಡು ಕಪ್ಪಷ್ಟು ಅಕ್ಕಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಟೂ ಕಪ್ಸು ಅಕ್ಕಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಒಂದು ಹದಿನೈದು ನಿಮಿಷದ ಕಾಲ ಒಂದು ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿ ನೆನೆಲಿಕ್ಕೆ ಬಿಡಬೇಕು. ಗೋಲಿ ಕಡುಬಿಗೆ ಒಗ್ಗರಣೆಗೋಸ್ಕರ ಒಂದು ಕ್ಯೂಬಷ್ಟು, ಒಂದು ಒಂದೂವರೆ ಕ್ಯೂಬಷ್ಟು ಬೆಣ್ಣೆ ಹಾಕ್ಕೊಳ್ಬೇಕು. ಮೊದಲು ಬೆಣ್ಣೆ ಹಾಕ್ಕೊಂಡು ನಂತರ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಆನಂತರ ಒಂದು ಸ್ವಲ್ಪ ಒಂದು ಎರಡು ಸಣ್ಣ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ, ಸೊ ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಬೋದು. ಈಗ ಇದು ಎರಡು ನಿಮಿಷ ಫ್ರೈ ಆಗಿದೆ. ನಂತರ ಒಂದು ಸ್ವಲ್ಪ ಒಂದು ಕ್ಯಾರೆಟ್ ತುರಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸಹಿತ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೋಬೇಕು. ಈಗ ಇದು ಹದಿನೈದು ನಿಮಿಷ ಆಗಿದೆ. ಸೊ ಇದನ್ನು ನಾನು ಪರಾತಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ನಾನು. ನಂತರ ಒಂದು ಸ್ವಲ್ಪ ಒಗ್ಗರಣೆ ಮಾಡಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನು ಸ್ವಲ್ಪ ನೀರನ್ನು ಚುಮುಕಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು.
ಈ ರೀತಿ ಮಿದುವಾಗಿ ಕಲಿಸ್ಕೊಂಡಿದ್ದೆ. ಈ ಥರ ಕಲಿಸ್ಕೊಂಡಿದ್ದೆ ಈ ಹದದಲ್ಲಿ. ಈ ಥರ ಕಲಿಸ್ಕೊಂಡು ಇಡ್ಲಿ ಸ್ಟ್ಯಾಂಡ್ಗೆ ಅಥವಾ ಇನ್ನು ಬೇರೆ ಯಾವುದಾದ್ರು ತೂತಿನ ಬಟ್ಲುಗಳಿಗೆ ಸ್ವಲ್ಪ ಈ ಥರ ತುಪ್ಪ ಅಥವಾ ಎಣ್ಣೆನ ಸವರ್ಕೊಳ್ಬೇಕು. ಸವರ್ಕೊಂಡು ಅದರಲ್ಲಿ ಬಾಲ್ಸ್ ಮಾಡಿ ಇಟ್ಕೋಬೇಕು. ಈ ಥರ ಗುಂಡು ಗುಂಡು ಬಾಲ್ಸ್ ಮಾಡಿ ಈ ಥರ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಮಾಡಿಬಿಟ್ಟು ಇಡಬೇಕು. ಕೈಗೆ ನೀರು ಹಚ್ಕೊಂಡಾಗ ಒಂದಕ್ಕೊಂದು ಅವು ಅಂಟೋದಿಲ್ಲ. ಇದನ್ನು ಹದಿನೈದು ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ಗೋಲಿ ಕಡುಬು ರೆಡಿ ಆಗಿದೆ. ಸೊ ಅದಕ್ಕೆ ಚಟ್ನಿನೂ ರೆಡಿ ಆಗಿದೆ. ಈ ಥರ ಗೋಲಿ ಕಡುಬು ಆಗಿದೆ. ಇದು ತುಂಬ ಸ್ಮೂತಾಗಿರುತ್ತೆ. ಮಕ್ಕಳು ಈ ಥರ ಒಂದು ದುಂಡು ದುಂಡಾಗಿ ಮಾಡಿಕೊಡೋದ್ರಿಂದ ಆ ಕಡುಬನ್ನು ಚೆನ್ನಾಗಿ ತಿಂತಾರೆ. ನೀವು ಮನೆ ಮನೇಲಿ ಒಮ್ಮೆ ಈ ಥರ ಗೋಲಿ ಕಡುಬನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.